ಪಾರ್ಟಿಸಿಪೇಟ್ ಮಾಡಿದ ಪ್ರತಿ ಒಬ್ಬ ನಮ್ಮ ಅಧಿಕಾರಿ ಸಿಬ್ಬಂದಿಗಳು, ನೀವೆಲ್ಲ ವಿನ್ ಆಗಿದ್ದೀರಿ. ನಿಮ್ಮೆಲ್ಲರನ್ನು ಸಪೋರ್ಟ್ ಮಾಡಿ ನಿಮ್ಮೆಲ್ಲರನ್ನು ಇಲ್ಲಿ ಕಳಿಸಿ ನಿಮ್ಮ ನಿಮ್ಮ ಘಟಕದಲ್ಲಿ ಪೊಲೀಸ್ ಸ್ಟೇಷನ್ ಇರ್ಬೋದು, ಸರ್ಕಿಲ್ ಆಫೀಸ್ ಇರ್ಬೋದು, ಡಿ ಎಸ್ ಪಿ ಆಫೀಸಲ್ಲಿ ಅಲ್ಲಿ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ. ನೀವು ಅವ್ರ ಪರವಾಗಿ ನಿಮ್ ಬಂದು ನೀವು ಬಂದು ಗೆದ್ದಿದ್ದೀರಾ. ಸೊ ಅವರೆಲ್ಲರನ್ನೂ ಅವರೆಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ they also involve and they also won the events. So ಎಲ್ಲರಿಗೂ ನಮ್ಮ ಶುಭಾಶಯಗಳು. ನಾವು ಯಾಕಂದರೆ ಎಲ್ಲ ಹ್ಯಾಪಿಯಾಗಿ ಸುಮಾರು ಟೈಮ್ ಆಗಿದೆ, ಈಗ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ನಿಮ್ಮೆಲ್ಲರಿಗೂ ಹೇಳುವುದೇನೆಂದರೆ, ನಾವು ಮಾಡುವುದು ಕೆಲಸ ಪೊಲೀಸ್ ಇಲಾಖೆಯಲ್ಲಿ ನಾವು ಮಾಡುವ ಕೆಲಸ ಯಾರು ಬೇರೆ ಯಾವ ಇಲಾಖೆಯಲ್ಲಿ ಅಂತ ಕೆಲಸ ಮಾಡಲ್ಲ. ಯಾಕಂದರೆ ನಾನು ಕಳೆದ ಹದಿನಾರು ಹದಿನೇಳು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ನೋಡಿದ್ದೇನೆಂದರೆ, ಎಂಥ ಎಂಥ ಕೆಲಸಗಳು ನಾರ್ಮಲ್ ಜನ ಈವನ್ ಅಲ್ಲಿ ಹತ್ತಿರನೂ ಹೋಗಲಾದ ಸಿಚುವೇಶನ್ನಲ್ಲಿ ನಾವು ಹೋಗಿ ನಾವೆಲ್ಲ ಹೋಗಿ ಎಲ್ಲ ಆ ಕೆಲಸ ಮಾಡ್ತೀವಿ ನಾವು. ಅದು ಡಿಕಂಪೋಸ್ ಆಗಿದ ಬಾಡಿ ಇರ್ಬೋದು, ಬೇರೆ ಏನಾದರೂ ಆಗಿದಾಗ್ಬೋದು, ಪ್ರತಿ ಒಂದು ಪ್ರತಿ ಒಂದು ನಾವು ಮಾಡ್ತೀವಿ. ಅದಕ್ಕೋಸ್ಕರ ನಮ್ಮ ಸಿಬ್ಬಂದಿ, ಮುಖ್ಯವಾಗಿ ಸಿಬ್ಬಂದಿ ಅಂದರೆ ನನಗೆ ತುಂಬ ಇಷ್ಟ. ಯಾಕಂದರೆ ನಮ್ಮ constables, head constable, A S I main ನಮ್ಮ ಈ ಪೊಲೀಸ್ ಇಲಾಖೆಗೆ ಏನು ಮೂಲಸ್ತಂಭ ಏನಿದ್ದಾರೆ, ಮೂಲ ಮೇನ್ ಮ್ಯಾಕ್ಸಿಮಮ್ ಸ್ಟ್ರೆಂತ್ ಏನಿದೆಯೋ, ಒಂದು ಟೈಮ್ ಇಲ್ಲ, ಟೈಮ್ ಅಂತ ಏನಿಲ್ಲ ಅವರಿಗೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡ್ತಾರೆ, ಪ್ರತಿಯೊಂದು ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಪ್ರತಿ ಒಂದು ನಮ್ಮ ಮತ್ತೆ ಟೆನ್ಷನ್ಸ್ ಇರುತ್ತದೆ, ಮನೆ ಟೆನ್ಷನ್ ಇರುತ್ತದೆ, ಕೆಲಸ ಟೆನ್ಷನ್ ಇರುತ್ತದೆ. ಆದ್ರೂ ಸಹ ಏನಿದ್ರೂ ಸಹ ಇದು ನಾನು ಮಾಡಲ್ಲ ಸರ್, ನಾನು ಇಲ್ಲಿ ಹೋಗಲ್ಲ ಸರ್ ಅಂತ ಹೇಳದ ರೀತಿಯಲ್ಲಿ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಸಿಚುವೇಶನ್ ಬಂದಾಗ, ಒಂದು ಎಕ್ಸಾಂಪಲ್ ಹೇಳಿದರೆ, ಮೊನ್ನೆ ಒಂದು ಘಟನೆ ನಡೆದಿತ್ತು ದಾವಣಗೆರೆಯಲ್ಲಿ ಗಣೇಶ ಹಬ್ಬದ ಸಮಯದಲ್ಲಿ. ಇಪ್ಪತ್ನಾಲ್ಕು ಗಂಟೆ ಒಂದು ವಾರದ ಒಂದು ವಾರ ಹತ್ತು ದಿವಸ ಆದರೆ ಹತ್ತು ದಿವಸ ನಾವೆಲ್ಲ ಸೇರ್ಕೊಂಡು ಕೆಲಸ ಮಾಡ್ತೀವಿ. ಅದರಲ್ಲಿ ಮುಖ್ಯವಾಗಿ ಕಾನ್ಸ್ಟೇಬಲ್ ಎಲ್ಲ ಕೆಲಸ ಕಾನ್ಸ್ಟೇಬಲ್ ಆಗಿದ್ದು ಕೆಲಸ ಮಾಡ್ತಾರೆ. ಸೊ ನೀವೆಲ್ಲ ಇಷ್ಟು ಕಷ್ಟಪಟ್ಟು ಇದಕ್ಕೆ ಒಂದು ವರ್ಷಕ್ಕೆ ಒಂದು ಎರಡು ಮೂರು ದಿವಸ ಏನಂದ್ರೆ ನಮ್ಗೆ ಒಂದು ಬಿಗ್ ರಿಲೀಫ್ ಟೈಪ್ ಇರುತ್ತದೆ ಇದು. ಇನ್ನೊಂದೇನಂದ್ರೆ ಇಲ್ಲಿ ಭಾಗವಹಿಸಿ ಎಲ್ಲ ನಿಮ್ಮೆಲ್ಲರನ್ನು ನೋಡಿದ್ರೆ, ಈ ನಿಮ್ಮ ಡ್ರೆಸ್ಸಲ್ಲಿ ನಿಮ್ಮ ಫಿಟ್ನೆಸ್ ನೋಡಿದ್ರೆ ತುಂಬ ಖುಷಿ ಆಗತ್ತೆ. ನಿಮ್ಮ ಜೊತೆನಲ್ಲಿ ಇನ್ನು ಬೇರೆಯವರು ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ಎಲ್ಲರನ್ನೂ ಆರೋಗ್ಯ ಕಾಪಾಡ್ಕೋಬೇಕು. ಆರೋಗ್ಯ, ಹೆಲ್ತ್ is wealth. ನಾವು ಫಸ್ಟ್ ಹೆಲ್ತ್ ಇಂಪಾರ್ಟೆಂಟು. ಹೆಲ್ತ್ ಇಲ್ಲದಿದ್ದರೆ ಏನೂ ಆಗಲ್ಲ. ನಾನು ಪ್ರತಿಯೊಂದು ಮೀಟಿಂಗಲ್ಲಿ ಇದೇ ಹೇಳ್ತಾ ಇರ್ತೀನಿ, ಏನಂದರೆ ನಾವು ಫಸ್ಟ್ ಚೆನ್ನಾಗಿರಬೇಕು. ನಾವು ಚೆನ್ನಾಗಿದ್ದರೆ ನಮ್ಮ ಕುಟುಂಬ ಚೆನ್ನಾಗಿರುತ್ತದೆ. ನಾವು ಚೆನ್ನಾಗಿರಬೇಕಾದ್ರೆ ನಾವು ಫಿಸಿಕಲ್ ಫಿಟ್ನೆಸ್, ಒಂದು ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕಾಗಿರುತ್ತದೆ. ಸೊ ನಾವು ನಮ್ಗೇನಾದರೂ ಆದರೆ ಪೊಲೀಸ್ ಇಲಾಖೆಯಲ್ಲಿ ಅದು ಕಾನ್ಸ್ಟೇಬಲ್ ಅಂದ್ರೆ ನಮ್ಮವರೆಗೆ ನಮ್ಗೆ ಏನಾದರೂ ಆದರೆ ನಮ್ಮ ಕುಟುಂಬ ಬೀದಿ ಪಾಲಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಹೆಲ್ತ್ ಕಾಪಾಡಿಕೊಂಡು, ಹೆಲ್ತ್ ಚೆನ್ನಾಗಿ ನೋಡಿಕೊಂಡು ಇರಲಿಕ್ಕೆ ನಾವು ಏನು ವ್ಯಾಯಾಮ ಮಾಡಬಹುದು. ನೀವು ಸುಮಾರು ಜನ ಚೆನ್ನಾಗಿ ಎಲ್ಲ ಗೇಮ್ ಆಡ್ತಾ ಇದ್ರಿ, ಎಲ್ಲ ಗೇಮ್ಸ್ ನೀವು ಅದು ಕಂಟಿನ್ಯೂ ಮಾಡ್ಕೋಬೇಕು. ನಿಮ್ಗೆ ಇಷ್ಟವಾದ ಏನು ಗೇಮ್ ಇರುತ್ತದೋ ಇದು ಆಗಬೇಕು. ಎಸ್ಪೆಷಲಿ ಹೆಣ್ಮಕ್ಳು ಪ್ರತ್ಯೇಕವಾಗಿ ಏನಂದರೆ ಆ ಒಂದು ಏಜ್ ಆದ ನಂತರ ಮತ್ತೆ ಏನು ಮಕ್ಕಳಾದ ನಂತರ ಗೈನಕ್ ಪ್ರಾಬ್ಲಮ್ಸ್ ಎಲ್ಲ ಶುರುವಾಗುತ್ತೆ. ಸೊ ಫಿಟ್ನೆಸ್ ಮೇಂಟೈನ್ ಆದರೆ ಎಲ್ಲ ಚೆನ್ನಾಗಿರುತ್ತದೆ. ಇನ್ನೊಂದು ಒಂದು ಒಂದು ತಾಯಿ ಹೆಲ್ತಿ ಆಗಿದ್ದರೆ ಮಕ್ಕಳೆಲ್ಲ ಚೆನ್ನಾಗಿರ್ತಾರೆ. ಸೊ ಮದರ್ ರೋಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಿಟ್ನೆಸ್, ಹೆಲ್ತ್ ತುಂಬ ಚೆನ್ನಾಗಿ ಇಟ್ಕೋಬೇಕು. ನೀವು ಟೈಮು ಕುಟುಂಬದ ಜೊತೆ ಸ್ಪೆಂಡ್ ಮಾಡಬೇಕು. ಕುಟುಂಬನೇ ಇಂಪಾರ್ಟೆಂಟ್, ಕುಟುಂಬನೇ ಫಸ್ಟ್ ಬರುತ್ತದೆ. ಕುಟುಂಬ ಫಸ್ಟ್ ಬರುತ್ತದೆ. ಆನಂತರ ಕುಟುಂಬನ ಎಷ್ಟು ನೀವು ಪ್ರೀತಿಸ್ತಾರೋ, ಜನ ಚೆನ್ನಾಗಿ ನೋಡ್ಕೊಳ್ತಾರೋ, ಅಷ್ಟೇ ಪ್ರೀತಿಯಿಂದ ನೀವು ಡಿಪಾರ್ಟ್ಮೆಂಟ್ ನೋಡಬೇಕು. ಯಾಕಂದರೆ ನಮ್ಮ ಡಿಪಾರ್ಟ್ಮೆಂಟ್ ನಮಗೆ ಎಲ್ಲ ಕೊಡುತ್ತೆ. ಡಿಪಾರ್ಟ್ಮೆಂಟ್ ಇದ್ದಕ್ಕೇ ನೀವು ನಾವೆಲ್ಲ ಇದ್ದೀವಿ. ಸೊ ನೀವು ಈ ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಿ. ಕಳೆದ ವರ್ಷದಲ್ಲಿ ಎಲೆಕ್ಷನ್ ಸಮಯದಲ್ಲಿ ಆಗ್ಬೋದು, ಎಲೆಕ್ಷನ್ ಸಮಯದಲ್ಲಿ ಮೂರು ನಾಲ್ಕು ತಿಂಗಳು ನೀವೆಲ್ಲ ಕೃಷಿ ಪಟ್ಟು ಚೆನ್ನಾಗಿ ವಿತೌಟ್ ಎನಿ ಇನ್ಸಿಡೆಂಟ್, ಒಂದು ಇನ್ಸಿಡೆಂಟ್ ಆಗಿಲ್ಲದ ಎಲ್ಲ ಎಲೆಕ್ಷನ್ ಮಾಡಿದಿರಿ. ಅದಾದ ನಂತರ ಆಗಸ್ಟಿಂದ ಆಲ್ಮೋಸ್ಟ್ ಸೆಪ್ಟೆಂಬರ್, ಅಕ್ಟೋಬರ್ವರೆಗೆ ಎಲ್ಲ ರೀತಿಯ ಬಂದೋಬಸ್ತನ್ನು ಚೆನ್ನಾಗಿ ಇದ್ರಿ. ಸಣ್ಣ ಪುಟ್ಟ ಆ ಇನ್ಸಿಡೆಂಟ್ ಆದ್ರೂ ಇಮ್ಮಿಡಿಯೇಟ್ಲಿ ನೀವು ಆ, ಅದನ್ನು ಅಟೆಂಡ್ ಮಾಡಿ ಶಾಂತಿಯುತವಾಗಿ ಮೀನು ನಮ್ಮ ದಾವಣಗೆರೆ ಜಿಲ್ಲೆಗೆ ಒಳ್ಳೆಯ ಹೆಸರು ತಂದಿದ್ದೀರ. ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ನೀವು ಕೆಲಸ ಮಾಡಬೇಕು. ಮತ್ತು ನೀವು ಸಂತೋಷವಾಗಿ ಮಕ್ಕಳು, ನಿಮ್ಮ ಫ್ಯಾಮಿಲಿ, ತಂದೆ ತಾಯಿ ಜೊತೆ ಎಲ್ಲರೂ ಸಂತೋಷವಾಗಿ ಇರಬೇಕಂತ ಕೋರ್ಕೊಳ್ತಾ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಬೇಕಂತ ನಿಮ್ ನಿಮ್ಗೂ ಕೋರ್ಕೊಳ್ತಾ, ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮತ್ತು ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿರುವ ಎಲ್ಲರಿಗೂ ಎಲ್ಲರಿಗೂ ಇನ್ಕ್ಲೂಡಿಂಗ್ ಬ್ಯಾಂಡ್ ಅವರಾಗ್ಬೋದು, ರೆಫರೀಸ್ ಆಗ್ಬೋದು, ಪ್ರತಿ ಒಬ್ಬರಿಗೆ ನಾನು ಸಂತೋಷದಿಂದ ಧನ್ಯವಾದ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆರೋಗ್ಯವೇ ಮಹಾಭಾಗ್ಯ ಹಾಗೂ ಕುಟುಂಬದ ಪ್ರೀತಿಯನ್ನು ಮೈ.